ಮಹಾಭಾರತದ ರಹಸ್ಯಗಳು ಈ ಕಾರ್ಯಕ್ರಮದ ಪ್ರಾಯೋಜಕರು ಸಪ್ತಮ್ ತೈಲ, ಶುದ್ಧತೆಗೆ ಆದ್ಯತೆ. ಈ ಕಾರ್ಯಕ್ರಮದ ಸಹ ಪ್ರಾಯೋಜಕರು CA Dayanand Bongale stock market training institute, Rajajinagar, Bengaluru. ಸ್ನೇಹಿತರೆ ನಮಸ್ಕಾರ. ಗೌರೀಶ್ ಅಕ್ಕಿ ಸ್ಟುಡಿಯೋದ ವಿಶೇಷ ಕಾರ್ಯಕ್ರಮ ಮಹಾಭಾರತ ರಹಸ್ಯಗಳು ಅಂದರೆ secrets of Mahabharata ನಿಮಗೆಲ್ಲ ಆತ್ಮೀಯ ಸ್ವಾಗತ. ನಾನು gaurish Akki. ಮಹಾಭಾರತ ರಹಸ್ಯಗಳನ್ನ ಸ್ಪಾನ್ಸರ್ ಮಾಡ್ತಾ ಇದ್ದಾರೆ ಸಪ್ತಮ್ ತೈಲ ಮತ್ತು Bongale stock market training institute, Rajajinagar. Mahabharata ರಹಸ್ಯಗಳನ್ನ ತಿಳಿಸ್ಕೊಡೋದಕ್ಕೆ ನಮ್ಮೊಂದಿಗೆ ಮತ್ತೊಂದು ಸಲ ಜಾಯ್ನ್ ಆಗಿದ್ದಾರೆ ನಮ್ಮ ಪ್ರೀತಿಯ ವಿದ್ವಾನ್ ಜಗದೀಶ್ ಶರ್ಮಾ ಸಂಪ ಸರ್. ಸರ್, ನಿಮಗೆ ಸ್ವಾಗತ ಮತ್ತು ನಮಸ್ಕಾರ ಕಾರ್ಯಕ್ರಮಕ್ಕೆ.
ನಮಸ್ತೆ
ಸರ್. ಭಕ್ತನ ಬಗ್ಗೆ ಕೃಷ್ಣ ಹೇಳಿರುವಂಥ ಮಾತುಗಳು ಕೇಳ್ತಾ ಇದ್ವಿ.
ಈ ಮೊದಲು ಹೇಳಿದ್ದನ್ನು ಒಮ್ಮೆ ಸಂಕ್ಷೇಪಿಸಿ ಹೇಳ್ತಾನೆ, ಒಟ್ಟು ಮಾಡಿ ಹೇಳ್ತಾನೆ. ಸಂಕ್ಷೇಪಿಸಿ ಅಂತ ಅಂದರೆ ಈ ಮಹಾಭಾರತದಲ್ಲಿ ಒಂದು ಮಾತಿದೆ, ಇಷ್ಟಂ ಹಿ ವಿದುಷಾಂ ಲೋಕೆ ಸಮಾಸ ವ್ಯಾಸಧಾರಣಂ ಅಂತ ಉಗ್ರಶ್ರವ ಸೌತಿಗಳು ಹೇಳ್ತಾರೆ. ಆರಂಭದಲ್ಲಿ ಮಹಾಭಾರತದ ಕಥೆಯನ್ನು ಅವರು ಶೌನಕಾದಿಗಳಿಗೆ ಹೇಳೋದಕ್ಕೆ ಹೊರಟಾಗ ವಿಸ್ತಾರ ಮತ್ತು ಸಂಕ್ಷೇಪ ಇದೆರಡು ಈ ತಿಳಿದವರಿಗೆ, ವಿದ್ವಾಂಸರಿಗೆ ಇಷ್ಟ ಆಗತ್ತೆ. ಅವರು ಎರಡೂ ತರಹದಲ್ಲೂ ಹೇಳ್ತಾ ಹೋಗ್ತಾರೆ. ಒಮ್ಮೆ ವಿಸ್ತಾರ ಮಾಡ್ತಾರೆ, ಒಮ್ಮೆ ಸಂಕ್ಷೇಪವಾಗಿ ಹೇಳ್ತಾರೆ ಅಂತ. ಇದೊಂದು ಕ್ರಮ ಇದೆ ಅದು. ಅಂದರೆ ಇದು ಕ್ರಮ ಏನು ಅಂದರೆ, ಏನನ್ನಾದರೂ ತಿಳಿಸುವಾಗ ಎರಡು ಕ್ರಮ. ಒಮ್ಮೆ ಅದನ್ನು ಸೂತ್ರಪ್ರಾಯವಾಗಿ ಹೇಳೋದು, ಆಮೇಲೆ ವಿಸ್ತರಿಸಿ ಹೇಳೋದು, ಆಮೇಲೆ ಮತ್ತೆ ಅದನ್ನು ಸಂಕ್ಷೇಪಿಸಿ ಹೇಳೋದು ಅಂತ. ಹಾಗೆ ಮಾಡಿದಾಗ ಅದು ಕುಳಿತುಕೊಳ್ಳುತ್ತೆ ಅಂತ.
ಕರೆಕ್ಟ್.
ಹಾಗಾಗಿ ಇಲ್ಲಿ ಗೀತೆಯಲ್ಲೂ ಕೂಡ ನಮಗದು ಕಾಣಿಸುತ್ತೆ. ಇದು ವ್ಯಾಸರ ಶೈಲಿಯೂ ಹೌದಿದು. ಗೀತೆಯಲ್ಲಿ ಅದು ಕಾಣಿಸುತ್ತೆ. ಅಂದರೆ ಒಂದನ್ನು ವಿಸ್ತಾರ ಮಾಡ್ಕೊಂಡು ಹೇಳಿ ಆಮೇಲೆ ಅದು ಒಟ್ಟು ಜಿಷ್ಟೇನು ಅಂತ ಹೇಳೋದು, ಜಿಷ್ಟೇನು ಅಂತ ಹೇಳೋದು ಅಂತ. ಅಂಥದ್ದೊಂದು ಮಾತು ಹೇಳ್ತಾನೀಗ, ಯೋನ ಹೃಷ್ಯತಿ ನದ್ವೇಷ್ಟಿ ನ ಶೋಚತಿ ನ ಕಾಂಕ್ಷತಿ ಶುಭಾಶುಭ ಪರಿತ್ಯಾಗಿ ಭಕ್ತಿಮಾನ್ ಯಸ್ ಸಮೇ ಪ್ರಿಯ. ಅವನಿಗೆ ಹರ್ಷ ಇಲ್ಲ, ಯಹ ನ ಹೃಷ್ಯತಿ, ಯಾವುದಾದ್ರು ಸಿಕ್ಕಾಗ ಸಂತೋಷ ಪಡ್ತಾನೆ ಅಂತ ಇಲ್ಲ. ನ ದ್ವೇಷ್ಟಿ, ಯಾವುದರ ಕುರಿತಾಗಿ ದ್ವೇಷ ಇದೆ ಅಂತ ಇಲ್ಲ, ಅಂದರೆ ಇದು ಬೇಡದ್ದು ಅಂತ ಇದೆ ಅಂತಿಲ್ಲ. ನ ಶೋಚತಿ, ಶೋಕ ಪಡ್ತಾನೆ ಅಂತ ಇಲ್ಲ. ನ ಕಾಂಕ್ಷತಿ, ಆಸೆ ಪಡ್ತಾನೆ ಅಂತಲೂ ಇಲ್ಲ. ಅಂದರೆ ಆಸೆ ಇಲ್ಲ, ನೋವಿಲ್ಲ, ದ್ವೇಷ ಇಲ್ಲ, ಸಂತೋಷ ಇಲ್ಲ. ಶುಭಾಶುಭ ಪರಿತ್ಯಾಗಿ, ಒಳಿತಾದರೂ ಕೆಡುಕಾದರೂ ಅವನು ಅದನ್ನು ತನ್ನದಾಗಿಸಿಕೊಳ್ಳೋದಿಲ್ಲ, ಅದೆರಡನ್ನು ಪರಿತ್ಯಾಗ ಮಾಡ್ತಾನೆ ಅಂತ. ಇದು ಭಾಳ ಚೆನ್ನಾಗಿದೆ. ಶುಭವೋ ಅಶುಭವೋ ಇರೋದಿಲ್ಲ ಅವನ ಬದುಕಲ್ಲಿ ಅಂತಲ್ಲ. ಅವನ ಬದುಕಿಗೆ ಅವನು ಖುಷಿ ಪಡೋದು ಆಗ್ಬೋದು, ದುಃಖ ಪಡುವಂಥದ್ದು ಆಗಬಹುದು. ಆದರೆ ಅವನು ಅದನ್ನು ಪರಿತ್ಯಾಗ ಮಾಡ್ತಾನೆ. ಒಳಿತು ಬಂದರೂ ನನ್ನದಲ್ಲ, ಕೆಡುಕು ಬಂದರೂ ನನಗಲ್ಲ ಅಂತ.
ಏನು ಬಂದರೂ ನನಗಲ್ಲ ಅಂತ ಯೋಚಿಸ್ತಾನೆ. ಜೊತೆಗೆ ಭಕ್ತಿಮಾನ್, ಭಕ್ತಿ ಇಟ್ಟುಕೊಂಡಿದ್ದಾನೆ, ಸ ಮೇ ಪ್ರಿಯ ಅಂಥವನು ನನಗಿಷ್ಟವಾಗ್ತಾನೆ ಅಂತ. ಅಂದರೆ ಇದು ಅಂದರೆ ಒಂದು ಸಮವಾಗಿ ಬದುಕುವ ವಿಧಾನ ಇದು ಅಂತ. ಇದರ ಕುರಿತು, ಎಲ್ಲದರ ಕುರಿತು ನಾವು ಚರ್ಚೆ ಬಂದಿರೋದ್ರಿಂದ ಇದು ವಿಸ್ತರಿಸೋದು ಬೇಡ. ಒಂದು ಅಂಶ ಮಾತ್ರ, ಶುಭಾಶುಭ ಪರಿತ್ಯಾಗಿ ಅನ್ನೋ ಅಂಶ ಇದೆಯಲ್ಲ, ಅದು ಬಂದಿದೆ ಗೀತೆಯಲ್ಲಿ ಬೇರೆ ಬೇರೆ ಥರದಲ್ಲಿ. ಇನ್ನೊಂದು ಥರದಲ್ಲಿ ಇಲ್ಲಿ ಹೇಳೋದು ಹೇಗೆ ಅಂದರೆ, ಬರುವ ಫಲ ಇದೆಯಲ್ಲ, ಒಳಿತಿರಲಿ ಕೆಡುಕಿರಲಿ, ನೀನು ಬಿಟ್ಟು ಬಿಡು ಅದನ್ನು ಅಂತ. ನೀನದನ್ನು ನಿನ್ನದಾಗಿಸಿಕೊಳ್ಳೋದಕ್ಕೆ ಹೋಗಬೇಡ ಅಂತ, ನಿನ್ನದಾಗಿಸಿಕೊಳ್ಳೋದಕ್ಕೆ ಹೋಗಬೇಡ ಅಂತ. ಆ ಬುದ್ಧನ ಇದರಲ್ಲಿ ಒಂದು ಕಥೆ ಹೇಳ್ತಾರೆ, ಬುದ್ಧನ ಕಥೆ ಒಂದನ್ನು ಹೇಳ್ತಾರೆ. ಈಗ ಭಿಕ್ಷೆ ಎತ್ತಿ ಬದುಕ್ತಾ ಇದ್ರಲ್ಲ, ಆಗ ಸನ್ಯಾಸಿಗಳು ಭಿಕ್ಷುಗಳು ಅಂತ ಇರ್ತಾಯಿದ್ರು. ಭಿಕ್ಷೆ ಮನೆ ಮನೆಗೆ ಹೋಗಿ ಭಿಕ್ಷೆ ಎತ್ತಿ ಬದುಕ್ತಾಯಿದ್ರು. ಬುದ್ಧನ ಜೊತೆಗೆ ಸೇರಿಕೊಂಡಿರುವ ಕತೆ, ಬುದ್ಧನದ್ದು ಹೌದಾಗಿರ್ಬೋದು ಅಲ್ಲದೇ ಇರ್ಬೋದು, ಸೇರಿರ್ಬೋದು, ಇದರ ಸಂತರ ಜೊತೆಗೆ ಕತೆಗಳು ಸೇರಿಕೊಂಡಿರುತ್ತೆ. ಅದು ಎಲ್ಲಿಗೋ ಹೋದಾಗ ಬುದ್ಧನಿಗೂ ಹೇಳ್ತಾರೆ, ಬೇರೆ ಯಾವುದೋ ಸಂತರ ಕತೆ ಅಂತಲೂ ಹೇಳ್ತಾರೆ. ಯಾವುದೋ ಒಂದು ಮನೆಯಲ್ಲಿ ಭಿಕ್ಷೆ ಬಂದಿದ್ದಾನೆ ಅನ್ನೋ ಸಿಟ್ಟಿಗೆ ಮನೆಯ ಗೃಹಿಣಿ ಒಂದು ಬಟ್ಟೆ ತೆಗೆದು ಎಸೆದಳಂತೆ ಅಂತ. ಬಟ್ಟೆ ಕೊಳೆಯಾದ ಒಂದು ಬಟ್ಟೆ ಕೈಯಲ್ಲಿತ್ತು ಅನ್ಸತ್ತೆ ಏನೋ ಮಾಡೋದಕ್ಕೆ, ತೆಗೆದು ಎಸೆದು ಬಿಟ್ಲು ಅಂತ ಬಟ್ಟೆಯನ್ನು ಅಂತ. ಸರಿ, ಓ ಭಿಕ್ಷೆ ಇವತ್ತಿನದ್ದು ಅಂತ ಸ್ವೀಕಾರ ಮಾಡ್ಕೊಂಬಂದುಬಿಟ್ಟ ಅಂತ, ಇವತ್ತಿನ ಭಿಕ್ಷೆ ಇದು ಅಂತ. ಆ ಬಟ್ಟೆಯನ್ನು ತಂದು ಬಟ್ಟೆಯನ್ನು ಕ್ಲೀನಾಗಿ ತೊಳೆದು ಆ ಬಟ್ಟೆಯನ್ನು ತುಂಡು ಮಾಡಿ ಅದನ್ನು ಬತ್ತಿ ಮಾಡಿ ಅದಕ್ಕೆ ಎಣ್ಣೆ ಹಾಕಿ ದೀಪ ಬೆಳಗದ ಅಂತ. ಅಂದರೆ ನೀನು ಏನನ್ನು ಎಸೆದರೂ ನಾನು ಅದನ್ನು ನನ್ನ ಒಳಿತಿಗೆ ಬಳಸ್ಕೊಳ್ತೀನಿ, ನನಗೇನಾಗಬೇಕಿದೆಯೋ ಅದಕ್ಕೆ ಬಳಸ್ಕೊಳ್ತೀನಿ ಅನ್ನೋ ತರಹದ್ದು ಅಂತ. ಅದು ಯಾವಾಗ ಸಾಧ್ಯ ಆಗುತ್ತೆ ಅಂತ ಅಂದರೆ ಸಿಟ್ಟು ಬರಬೇಕಲ್ವಾ, ಶಾಪ ಕೊಡಬೇಕಲ್ವಾ ಅಂತ ಅಂತ. ನಾವು ಮತ್ತೆ ವಿಷಯ ಎತ್ತಿದರೆ ಜನ ಅದನ್ನೇ ಹೇಳ್ತೀರಿ ಅಂತಾರೆ. ಧರ್ಮವ್ಯಾಧನ ಕಥೆಯಲ್ಲಿ ಅವನು ಸಿಟ್ಟು ಮಾಡೋದಕ್ಕೆ ಹೊರಡ್ತಾನಲ್ಲ, ಆ ಭಿಕ್ಷೆ ತರೋದು ತಡವಾಯಿತು ಅನ್ನೋದಕ್ಕೆ ಕೌಶಿಕ ಬ್ರಾಹ್ಮಣ ಅವಳ ಗೃಹಿಣಿಗೆ ಹಾಗಾಗತ್ತೆ ಅಂತ ಭಿಕ್ಷೆಗೆ ಅಂತ ಹೋಗಿ ನಿಂತಾಗ ಅದನ್ನು ಅಸಡ್ಡೆ ಮಾಡಿದರೆ ಸಿಟ್ಟು ಬರುತ್ತೆ ಅಥವಾ ನೋವಾಗತ್ತಲ್ಲ ಅಂತಂದರೆ ನೋವು ಬೇಡ ಅಂತ.
ಹೌದು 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 ಹೌದು.
ಇವತ್ತು ಭಿಕ್ಷೆ ಕೊಟ್ರ, ಇವತ್ತು ಪರಮಾನ್ನ ಕೊಟ್ರ, ಪಾಯಸ ಕೊಟ್ರ, ಏನು ಅದಕ್ಕೇನು ಬಹಳ ಸಂತೋಷ ಪಡೋದು ಅಂತ ಇಲ್ಲ. ಸಂತೋಷ ಅಂದರೆ ಅವ್ರ ಬಗ್ಗೆ ಕೃತಜ್ಞತೆಯ ಭಾವ ಇಲ್ಲ, ಅವ್ರಿಗೆ ಒಳಿತಾಗಲಿ ಅಂತ ಆಶೀರ್ವಾದ ಮಾಡೋದಿಲ್ಲ ಅಂತ, ಹೋ ಇವತ್ತು ಪಾಯಸ ಸಿಕ್ತು ಅಂತೇನೂ ಇಲ್ಲ. ಹಾಗೆಯೇ ಬಟ್ಟೆ ಕೊಟ್ಟಾಗಲೂ ಅದಕ್ಕೆ ಅದರಲ್ಲಿ ಸಿಟ್ಟು ಮಾಡೋದು, ನೋಯೋದು ಅಂತೇನೂ ಇಲ್ಲ ಅಂತ, ಉದ್ವೇಗಗೊಳ್ಳೋದು ಅಂತ ಒಂದು ಬಂತಲ್ಲ ಹಿಂದೆ, ಅಂಥದ್ದು ಏನೂ ಇಲ್ಲ ಅಂತ ಅಂದಾಗ ಶುಭಾಶುಭಗಳು ನಡೆಯುತ್ತೆ, ಶುಭವೂ ನಡೆಯುತ್ತೆ, ಅಶುಭವೂ ನಡೆಯುತ್ತೆ. ಅದರ ಪರಿಣಾಮವನ್ನು ತ್ಯಾಗ ಮಾಡ್ತೀನಿ ನಾನು ಅಂತ. ಅದರ ಫಲತ್ಯಾಗ ಅಂತಂದಾಗ ಅದಕ್ಕಿಂತ ಇನ್ನೊಂದು ಹೆಜ್ಜೆ ಮುಂದಿದೆ. ಈ ಫಲತ್ಯಾಗ ಅಂತಂದಾಗ ಭಿಕ್ಷೆ ಕೇಳಿದಾಗ ಊಟ ಕೊಟ್ಟರು, ಊಟ ಮಾಡ್ತೀಯಾ ಇಲ್ವಾ ಅಂದರೆ ಅದರ ತ್ಯಾಗವೂ ಅಲ್ಲ, ಅದು ಫಲ. ಭಿಕ್ಷೆ ಕೇಳಿದ್ದೊಂದು ಕರ್ಮ ಆದರೆ ಕೊಟ್ಟ ಬಟ್ಟೆ, ಕೊಳಕು ಬಟ್ಟೆಯೂ ಒಂದು ಫಲ, ಅಥವಾ ಕೊಟ್ಟ ಪಾಯಸವೂ ಒಂದು ಫಲ. ಇದನ್ನು ನೀನು ಬಳಸ್ತೀಯಾ ಇಲ್ವಾ ಅಂತ ಅಂದರೆ ಅದು ಫಲಭೋಗ ಇದೆಯಾ ಇಲ್ವಾ ಅಂತಾಯಿತು, ಬಳಸ್ತೀನಿ. ಆದರೆ ಅದರ ಪರಿಣಾಮ ಇದೆಯಲ್ಲ, ಅದನ್ನು ಪರಿತ್ಯಾಗ ಮಾಡ್ತೀನಿ.
Okay, beautiful.
ಅದರ ಪರಿಣಾಮವನ್ನು ಅಂತ. ಹಾಗಾಗಿ ಶುಭಾಶುಭ ಪರಿತ್ಯಾಗಿ, ಒಳಿತು ನಡೆಯಲಿ ಕೆಡುಕು ನಡೆಯಲಿ, ಒಳಿತಿನಿಂದ ಏನೋ ಒಂದಾಗಲಿ ಕೆಡುಕಿನಿಂದ ಏನೋ ಒಂದು ಆಗಲಿ, ಆದರೆ ಅದರ ಪರಿಣಾಮ ನಿನ್ನ ಮನಸ್ಸಿನ ಮೇಲಾಗದೇ ಇರಲಿ ಅಂತ.
ನನಗೇನೋ ಡೌಟು ಸರ್, ಈಗ ಆ ಭಿಕ್ಷು ಅದನ್ನು ತಗೊಂಡು ಹೋಗಿ ತೊಳೆದು ಅದನ್ನು ಒಣಗಿಸಿ ಅದನ್ನು ಬತ್ತಿ ಮಾಡಿ ದೀಪ ಹಚ್ಚಿದಾಗ ಅವನಿಗೆ ಸಂತೋಷ ಖಂಡಿತ ಆಗಿರುತ್ತೆ.
ಹಂಗೆ ಖಂಡಿತ ಆಗಿರುತ್ತೆ.
ಅಲ್ಲಿ ಅವನಿಗೆ ಬೇಜಾರಾಗದೇ ಇರ್ಬೋದು, ಕೊಳಕು ಬಟ್ಟೆ ಎಸ್ದಾಗಲೂ ಕೂಡ ಅವ್ನು ತೊಗೊಂಡು ಬಂದಿದ್ದಾನೆ. ಬಟ್ ಅದನ್ನು ದೀಪ ಮಾಡಿ ಅದು ಬೆಳಗ್ದಾಗ ಓ ನಾನು ಒಳ್ಳೆ ಕೆಲಸ ಮಾಡಿದೆ ಅಂತ ಅನಿಸಿರುತ್ತೆ ಅವನಿಗೆ.
ಹೌದೌದು. ಮತ್ತು ತೊಳೆದ್ನಲ್ಲ, ಕೊಳೆಯನ್ನು ತೊಳೆದ್ನಲ್ಲ, ಅದರಲ್ಲಿ ಸಂತೋಷ ಪಡೋಕ್ಕೆ ಗೊತ್ತಿರುತ್ತೆ ಅವನಿಗೆ. ಕೊಳೆ ತೊಳೆದಾಗ ಬಟ್ಟೆಯ ಗುಣ ಅಲ್ಲ ಕೊಳೆ. ಈ ಕೊಳೆ ತೊಳೆದಾಗ ಬಟ್ಟೆ ಯಾಕೆ ಕ್ಲೀನ್ ಆಯಿತು ಅಂತ ಅಂದರೆ, ಅದು ಬಟ್ಟೆಯ ಗುಣ ಆಗಿದ್ದರೆ ತೊಳೆಯೋಕ್ಕೆ ಬರಲ್ಲ. ಅದು ತೊಳೆಯೋಕ್ಕೆ ಬಂತು ಅಂದರೆ ಅದು ಬಟ್ಟೆಯ ಗುಣ ಅಲ್ಲ, ಅದು ಸೇರಿಕೊಂಡಿದ್ದು.
ಕರೆಕ್ಟ್.
ಹಾಗಾಗಿ ಯಾವುದು ಇದರ ಗುಣ ಆಗಿರಲಿಲ್ವೋ ಅದನ್ನು ಇದರಿಂದ ಬೇರ್ಪಡಿಸಿ ಇದನ್ನು ಇದರ ಮೂಲ ರೂಪಕ್ಕೆ ತಂದೆ ಅಂತ ಒಂದು ಸಂತೋಷ ಪಡೋಕ್ಕೆ ಬಂದರೆ ಆ ಸಂತೋಷವಾಗಿರುತ್ತೆ. ದೀಪ ಬೆಳಗ್ದಾಗಲಂತೂ ಭಾಳ ಸಂತೋಷ ಆಗುತ್ತೆ ಅಂತ.
ನಿಜ ನಿಜ.
ಹಾಗಾಗಿ ಶುಭಾಶುಭಗಳ ಪರಿತ್ಯಾಗ ಅನ್ನೋದು ಒಂದು ಮುಖ್ಯವಾದದ್ದು ಅಂತ. ಹಾಗಿರುವ ಭಕ್ತಿಮಾನ್ ಯಹ ಸಮೇ ಪ್ರಿಯ, ಹಾಗೆ ಭಕ್ತಿ ಇದ್ದವನು ನನಗಿಷ್ಟವಾಗುತ್ತಾನೆ ಅಂತ.
ಭಕ್ತಿ ಬಗ್ಗೆ ಮಾತಾಡ್ತಾ ಭಕ್ತಿನ ಬಗ್ಗೆ ಕೃಷ್ಣ ಹೇಳಿರುವಂಥ ಸಾಕಷ್ಟು ವಿಚಾರಗಳನ್ನ ವಿಶದವಾಗಿ ಸಂಪತ್ ಸರ್ ನಮಗೆ ಹೇಳಿದರು. ಸೊ ಸರ್, ತುಂಬ ತುಂಬ ಧನ್ಯವಾದ. Thank you very much ಈ ಎಲ್ಲ ವಿಚಾರಗಳ ನಮ್ಮ ಜೊತೆ ಶೇರ್ ಮಾಡ್ಕೊಂಡಿದ್ದಕ್ಕೆ. ಸೊ ಸ್ನೇಹಿತರೆ, ಈ ಭಕ್ತಿ ಯೋಗದ ಈ ಮಾರ್ಗ ಅಂದರೆ ನಾವೇನು ಹೋಗ್ತಾ ಇದ್ದೀವಿ ಅದು ನಿಮ್ಗೆ ಹೇಗೆ ಅನಿಸ್ತಾ ಇದೆ ಅನ್ನೋದನ್ನು ಕಮೆಂಟ್ ಬಾಕ್ಸಲ್ಲಿ ತಿಳಿಸಿ, ಪ್ರಶ್ನೆಗಳಿದ್ರೆ ಅದನ್ನು ಕೂಡ ತಿಳಿಸಿ ಅಂತ ಹೇಳ್ತಾ, ಮತ್ತು ನಾನು ಯಾವಾಗಲೂ ಹೇಳೋ ಹಾಗೆ ಸಬ್ಸ್ಕ್ರೈಬ್ ಮಾಡಿ ಚಾನಲ್ನ, ಸೊ that ನಮಗೆ ನೋಟಿಫಿಕೇಷನ್ ಬರ್ತಾ ಇರುತ್ತೆ. ಮತ್ತು ನಾವು ಕಲಿಬೇಕಾಗಿದ್ದ ಆದರೆ ಕಲಿಯಲಾಗದಂಥ ಪಾಠಗಳನ್ನ ನಾವಿಲ್ಲಿ ಕಲಿತಾ ಇದ್ದೀವಿ. ಹೀಗಾಗಿ ಇದು ಇನ್ನೊಂದಷ್ಟು ಸಮೂಹಕ್ಕೆ ರೀಚ್ ಆಗಲಿ. ಅದನ್ನು ನೀವು ನಮ್ಮ ಕೆಲಸ ನಾವು ಮಾಡ್ತೇವೆ, ನಿಮ್ಮ ಕೆಲಸ ನಿಮ್ಮ ಮಾಡಿ, ನಿಮ್ಮ ಕೆಲಸ ಅಂದರೆ ಶೇರ್ ಮಾಡಿ ನಿಮ್ಮೆಲ್ಲ ಸ್ನೇಹಿತರೊಂದಿಗೆ ಅಂತ ಹೇಳ್ತಾ ಇವತ್ತಿನ ಎಪಿಸೋಡ್ ಮುಗಿಸ್ತಾ ಇದ್ದೀನಿ. ನೋಡ್ತಾರೆ gaurish akki studio, ನೋಡ್ತಾರೆ ಮಹಾಭಾರತ ರಹಸ್ಯಗಳು. ನಮಸ್ಕಾರ. ಮಹಾಭಾರತದ ರಹಸ್ಯಗಳು ಈ ಕಾರ್ಯಕ್ರಮದ ಪ್ರಾಯೋಜಕರು ಸಪ್ತಮ್ ತೈಲ, ಶುದ್ಧತೆಗೆ ಆದ್ಯತೆ. ಈ ಕಾರ್ಯಕ್ರಮದ ಸಹ ಪ್ರಾಯೋಜಕರು CA Dayanand Bongale stock market training institute, Rajajinagar, Bengaluru.